ಮತ್ತು ನಮ್ಮ ಉಸ್ತುವಾರಿ ಸಚಿವರಾದಂಥ ಸತೀಶ್ ಅಣ್ಣ ಜಾರಕಿಹೊಳಿ ಆಗಲಿ, ಬಾಲಚಂದ್ರಣ್ಣ ಜಾರಕಿಹೊಳಿ ಆಗಲಿ, ಎಲ್ಲರಿಗೆ ಕೃತಜ್ಞತೆ ಹೇಳಲಿಕ್ಕೆ ಬಯಸ್ತೀನಿ. ನನ್ನನ್ನು ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲ ನಮ್ಮ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶಕರು ಮತ್ತು ಎಲ್ಲರಿಗೆ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಬ್ಯಾಂಕನ್ನು ಒಂದು ಒಳ್ಳೆಯತನದಿಂದ ನಡೆಸ್ಕೊಂಡು ಹೋಗಿ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಮುಂದಿನ ದಿನಮಾನಗಳಲ್ಲಿ ಹೋಗ್ತೀವಿ ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ.
ಸೌದಿ ಅವ್ರ ಮನೆಗೆ ಹೋಗಿದ್ರಿ ಸರ್, ಏನಾದ್ರು?
ಅವರು ನಾವು ಗೆಳೆಯರು, ಒಂದೇ ತಾಲೂಕದವರು. ಸೌದಿಯವ್ರ ಮನೆಗೆ ಹೋಗಿದ್ರು ಅಂದ್ರೆ ಇದು ಏನ, ನಾವೆಲ್ಲ ಗೆಳೆಯರಿದ್ದೀವಿ.
ಅಲ್ಲ, ಏನಾದ್ರು ಸಂಧಾನ ಮಾಡಕ್ ಹೋಗಿದ್ರಾ ಅಥವಾ ಏನಾದ್ರು ಮಾತುಕತೆ ಮಾಡಕ್ ಹೋಗಿದ್ರಾ ಅಲ್ಲ.
ಅಲ್ಲ, ಏನಾದ್ರು ಸದ್ಯದ
ನಾವೆಲ್ಲರೂ ಇಲ್ಲಿ ಎಲ್ಲಾರು ಕೂಡಿ ನಾಳಿನ ದಿನಮಾನದಲ್ಲಿ ಎಲ್ಲರೂ ಒಟ್ಟಿಗಾಗಿ ಈ ಬ್ಯಾಂಕಿನ ಏಳಿಗೆಗಾಗಿ ಪ್ರಯತ್ನ ಮಾಡ್ತೀವಿ. ಇಲ್ಲಿ ಪಕ್ಷ, ಪಂಗಡ, ಜಾತಿ, ಮತ, ಪಂಥ ಬರೋದಿಲ್ಲ. ಏನೇ ನಮ್ಮಲ್ಲಿ ಮ- ಒಳ ಮನಸ್ಸಲ್ಲಿ ಸ್ವಲ್ಪ ತೊಂದರೆಗಳಿದ್ದನ್ನು ಅದನ್ನು ನಾನು ಇಲ್ಲಿ ಬ್ಯಾಂಕಿನಲ್ಲಿ ಎಲ್ಲರ ಒಳಗೆ ಹಿರಿಯವ ನಾನೇ ಈಗ ವಯಸ್ಸಲೆ ವಯಸ್ಸಲೆ ಏ ಮತ್ತೆ ಅದ್ರಲ್ಲಿ ಮತ್ತೆ ಮತ್ತೆ ಆಮೇಲೆ ಇವ್ರ ಎಲ್ಲರೊಳಗೆ ಗ್ರಾಜುಯೇಟ್ ನಾ ಒಬ್ಬ ಇರೋದ್ರಿಂದ ಇವರೆಲ್ಲಾರು ಏನೋ ಸಣ್ಣ ಪುಟ್ಟ ಜಗಳಗಳಿದ್ದು ಅಂದ್ರೂ ಎಲ್ಲಾರನ್ನು ಸರಿಪಡಿಸಿ, ಯಾಕಂದ್ರೆ ಎಲ್ಲಾರ್ಗೂ ಪ್ರೀತಿಯಿಂದ ಬಿ ಹೇಳಕ್ ಬರ್ತೈತಿ, ಬೇದು ಹೇಳುವಂತ ಹಕ್ಕು ನನಗೈತಿ.
ವಯಸ್ಸಾಗಿಲ್ಲ ಸರ್ ಇನ್ನು.
ಅದನ್ನ ಮುಂದಿನ ದಿನಗಳು ಮಾಡಿ ತೋರಿಸ್ತೀನಿ. ಈ ಒಂದೇ ಜಿಲ್ಲಾ ಎಲ್ಲ ಒಂದೇ ಮಾಡಿ ತೋರಿಸಿ ಈ ಬ್ಯಾಂಕ್ ಅನ್ನ ಇಡೀ ರಾಜ್ಯದಲ್ಲಿ ಒಂದೇ ಬ್ಯಾಂಕ್ ಅಂತೇಳಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. Thank you.